ಡ್ರೋನ್ ಪ್ರತಾಪ್ಗೆ ನಟನೆ ತರಬೇತಿ ಹೇಳ್ಕೊಡ್ತಿರುವುದು ಇವರೇನೆ, ನಟಿಯಾಗಿ ಸಿಕ್ಕಿರುವುದು ಇವರೇನೆ. ಡ್ರೋನ್ ಪ್ರತಾಪ್ ಅವರು ಇವರನ್ನು ಕೂಡ ದೀದಿ ಅಂತಾರೆ. ಆದರೆ ಆಕ್ಟಿಂಗ್ ಮಾಡುವಾಗ ಎಲ್ಲ ರೀತಿಯ ಆಕ್ಟಿಂಗ್ ಮಾಡಲೇಬೇಕು. ಹೆಂಡತಿ ಪಾತ್ರ ಆಗಿರ್ಬೋದು, ಲವರ್ ಪಾತ್ರ, ಎಲ್ಲ ರೀತಿಯ ಒಂದು ಪಾತ್ರವನ್ನು ಮಾಡಲೇಬೇಕು. ಡ್ರೋನ್ ಪ್ರತಾಪ್ ಅವರಿಗೆ ಜೋಡಿಯಾಗಿ ಸಿಕ್ಕಿರುವುದು ಇವರೇ. ಗಿಚ್ಚಿ ಗಿಲಿಗಿಲಿ ಪ್ರಖ್ಯಾತಿಯನ್ನು ಕೂಡ ಪಡೆದುಕೊಂಡಿದ್ರು. ಸೀಸನ್ 1, ಸೀಸನ್ 2 ನಲ್ಲಿಯೂ ಕೂಡ ಕಾಣಿಸ್ಕೊಂಡಂಥವ್ರ ಜೊತೆಗೆ ಶಾರ್ಟ್ ಮೂವೀಸ್ನಲ್ಲಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ, ಸಿನಿಮಾಗಳು, ಎಲ್ಲ ಕಡೆ ರಂಗಭೂಮಿ ಎಲ್ಲ ಕಡೆ ಮಿಂಚಿದವರು ಮಾನಸ. ಮಾನಸ ಅವರೇ ಪ್ರತಾಪ್ ಅವರಿಗೆ ಟ್ರೈನ್ ಅಪ್ ಅನ್ನ ಮಾಡ್ತಿರೋದು. ಈ ವಾರದ ಅಂದ್ರೆ ಮೊದಲ ವಾರದ ಟಾಸ್ಕ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ನಟನೆ ತುಂಬಾನೇ ಚೆನ್ನಾಗಿದೆ. ಫಿದಾ ಆಗಿದ್ದಾರೆ ಶ್ರುತಿ ಮೇಡಮ್, ಕೋಮಲ್ ಸರ್ ಮತ್ತೆ ಸಾಧು ಸರ್. ಹೌದು, ಅಷ್ಟು ಚೆನ್ನಾಗಿ ಪ್ರತಾಪ್ ಅವರು ಕಾಮಿಡಿಯನ್ನ ಮಾಡಿದ್ದಾರೆ. ಫುಲ್ ಕಂಪ್ಲೀಟ್ ಆಗಿ ಕಲಿತು ನಟನೆ ಮಾಡಿದ್ದಾರೆ. ವೇದಿಕೆ ಮೇಲೆ ಯಾವುದೇ ರೀತಿಯ ಟೆನ್ಷನ್, ನರ್ವಸ್ನೆಸ್ ಇಲ್ಲದೆ ಪ್ರತಾಪ್ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ನಗು ನಗುತ್ತಾ ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ದಾರೆ. ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು. ಜಡ್ಜಸ್ಗಳು ಎಂಜಾಯ್ ಮಾಡಿದ್ದಾರೆ ಅಂದ್ರೆ ಅಭಿಮಾನಿಗಳು ಎಂಜಾಯ್ ಮಾಡ್ದಲೇ ಇರ್ತಾರ? ನಿಜಕ್ಕೂ ಕೂಡ ಪ್ರತಾಪ್ ಅವರು ನಟ ಆಗುವಲ್ಲಿ ಎಲ್ಲ ರೀತಿಯ ಒಂದು ಪೊಟೆನ್ಷಿಯಲ್ ಅನ್ನ ಇಟ್ಕೊಂಡಿದ್ದಾರೆ, ಯಶಸ್ವಿ ಆಗ್ತಾ ಇದ್ದಾರೆ. ಪ್ರತಾಪ್ಗೆ ಜೋಡಿಯಾಗಿ ಸಿಕ್ಕಿರುವುದು ಮಾನಸ. ಮಾನಸ ಅದ್ಭುತವಾದಂಥ ನಟಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಮುಂದೊಂದು ದಿನ ಅದಕ್ಕೆ ಕೂಡ ಒಳ್ಳೆ ಫ್ಯೂಚರ್ ಸಿಕ್ಕೇ ಸಿಗುತ್ತೆ. ಈ ಒಂದು ಪ್ರತಾಪ್ ಅವರ ಜರ್ನಿಯ ಜೊತೆ ಮಾನಸ ಅವರ ಒಂದು ಜರ್ನಿ ಕೂಡ ಆಡ್ ಆಗಿದೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಿತ್ಯ ಶೂಟಿಂಗ್ ಸೆಟ್ನಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾರೆ ಪ್ರತಾಪ್ ಮತ್ತು ಮಾನಸ. ನಟನೆ ಮಾಡಿಕೊಂಡು ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಮೂಡಿಸಿದೆ ಪ್ರತಾಪ್ ಅವರ ಒಂದು ನಟನೆ. ಸ್ಕಿಟ್ಗಳು ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಟಿಸ್ತಾ ಇದ್ದಾರೆ.